ಕೇಂದ್ರದ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರಾದ ಶ್ರೀ ಭೂಪೇಂದ್ರ ಯಾದವ್ ಅವರನ್ನ ಅವರ ಕಚೇರಿಯಲ್ಲಿ ಸಂಸದರಾದ B Y Raghavendra ಅವರು ಭೇಟಿ ಮಾಡಿ ಶರಾವತಿ ಮುಳುಗಡೆ ಸಂತ್ರಸ್ತರ ಕುರಿತು ಸುದೀರ್ಘವಾಗಿ ಚರ್ಚೆ ನಡೆಸಿ ಮಾಧ್ಯಮ ಮಿತ್ರರೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಆರಗ ಜ್ಞಾನೇಂದ್ರ, ಮಾಜಿ ಸಚಿವರಾದ ಹರತಾಳು ಹಾಲಪ್ಪ, ಅಶೋಕ್ ನಾಯಕ್ ಸೇರಿದಂತೆ ಇನ್ನು ಅನೇಕ ಗಣ್ಯರು ಜೊತೆಗಿದ್ದರು.
ಸರ್, ಇದಕ್ಕೆ ಪರಿಹಾರ ವಿಚಾರ ಬರುತ್ತೆ ಸರ್. ನಿಮ್ಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಆ ಜಲಾಶಯವನ್ನ ಕಟ್ಟುವಂತ ಕೆಲಸ ಆಯಿತು. ಅವತ್ತು ಸುಮಾರು ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ಸಬ್ಮರ್ಜ್ ಆಗಿತ್ತು. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅರಣ್ಯದಲ್ಲಿ ಪ್ರಾಣಿಗಳಂತೆ ನಮ್ಮ ನಮ್ಮ ರೈತರನ್ನ ಕರ್ಕೊಂಡು ಹೋಗಿ ಬಿಟ್ಟು ಅಲ್ಲಿ ಅವರಿಗೆ ವ್ಯವಸಾಯವನ್ನ ಬೇಸಾಯವನ್ನು ಮಾಡುವಂತ ಅವಕಾಶ ಕೊಟ್ಟಿತ್ತು. ಆದ್ರೆ ಸಮಸ್ಯೆ ಏನಾಗಿದೆ ಅಂದ್ರೆ, ಅವತ್ತಿಂದ ಈಗಿನವರು ಕೂಡ ಅವರಿಗೆ ಪಟ್ಟ ಅಂತ ಏನ್ ಹೇಳ್ತಾರೆ, ರೈಟ್ಸ್ ಅಂತ ಏನ್ ಹೇಳ್ತಾರೆ, ಅದನ್ನು ಕೂಡ ಕೊಡುವಂತ ಪ್ರಯತ್ನ ಇವತ್ತು ಆಗಿಲ್ಲ. ಮತ್ತೆ ಇದನ್ನ ತಪ್ಪೇನಾಗಿದೆ ಅಂದ್ರೆ, ಪಾಪ ಇಷ್ಟು ವರ್ಷದಿಂದ ಬರ್ತಿರುವಂತ ರೈತರಿಗೆ ಸಂಬಂಧಪಟ್ಟಂತ ಸಬ್ಸಿಡಿ ಇರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಯಾವುದು ಕೂಡ ನಮ್ಮ ರೈತರಿಗೆ, ಈ ಭಾಗದ ರೈತರಿಗೆ ನಾಳೆ ಇನ್ಶೂರೆನ್ಸ್ ಕ್ರಾಪ್ ಏನಾದ್ರೂ ಬೆಳೆ ಹಾಳಾದ್ರೆ ಇನ್ಶೂರೆನ್ಸ್ ಸಿಗ್ತಾ ಇಲ್ಲ ಅವ್ರು ಯಾರಿಗೂ ಕೂಡ. ಈ ರೀತಿ ಈ ಒಂದ್ ಎರಡ್ ಮೂರು ಸಾವಿರ ಕುಟುಂಬ ಕಣ್ಣೀರು ಕೈ ತೊಳಿತಾ ಇದೆ. ಮತ್ತೆ ಇನ್ನೊಂದು, ಅವತ್ತು ಶರಾವತಿ ಮುಳುಗಡೆ ಸಬ್ಮರ್ಜ ಅಂತ ಇವತ್ತೇನು ಆ ಏರಿಯಾ ಏನಿದೆ ಇವತ್ತು ಡಬಲ್ ಆಗಿದೆ. ಒಂಬತ್ತು ಸಾವಿರ ಸುಮಾರು ಇನ್ನೂ ಇಪ್ಪತ್ತು ಸಾವಿರ ಹೆಚ್ಚಾಗಿದೆ ಇವತ್ತು. ಅವತ್ತು ಒಬ್ಬೊಬ್ಬ ರೈತ ಇದ್ದ, ಇವತ್ತು ಅವ್ರ ಕುಟುಂಬ ಬೆಳೆದಿದೆ. ಆ ಕುಟುಂಬ ಇವತ್ತು ಇನ್ನು ಹೆಚ್ಚು ಭಾಗವನ್ನ ಇವತ್ತು ಕೃಷಿಯನ್ನ ಮಾಡ್ಕೊಂಡು ಬಂದು ಈ ದೇಶಕ್ಕೆ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮೊದಲನೇ ಹಂತದಲ್ಲಿ ಇದೊಂದು ನ್ಯಾಯ ಸಿಕ್ಕರೆ ನೆಕ್ಸ್ಟ್ ಮತ್ತೆ ಮುಂದಿನ ಒಂದು ಹಂತಕ್ಕೂ ಕೂಡ ಪ್ರಯತ್ನಗಳು ನಮ್ಮ ಕಡೆಯಿಂದ ಏನೇನು ಪ್ರಯತ್ನ ಆಗ್ಬೇಕು, ಆ ದಿಕ್ಕಲ್ಲೂ ಕೂಡ ರಾಜ್ಯ ಸರ್ಕಾರದ ಗಮನ, ಕೇಂದ್ರ ಸರ್ಕಾರದ ಗಮನಕ್ಕೆ ತರಕ್ಕೆ ಏನ್ ಬೇಕು ಆ ದಿಕ್ಕಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ ಸರ್.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.